ಹುಬ್ಬಳ್ಳಿಯಾಗ ಮಾಡ್ಯಾರಲ್ಲ ಹಂಗಲ್ಲ, ಯಾರೋ ಇಬ್ಬರು ಕಾನ್ಸ್ಟೇಬಲ್ನ ಸಸ್ಪೆಂಡ್ ಮಾಡ್ಯಾರ.
ನಿನ್ನೆ ಕಾನ್ಸ್ಟೇಬಲ್
ಅಂದರೆ what is nonsense ಅಂತ ಜನರನ್ನ ಮತ್ತು ಅಪಹಾಸ್ಯ ಮಾಡೋದಿದು ಒಂದು ರೀತಿ ವ್ಯವಸ್ಥೆಯನ್ನು ಅಪಹಾಸ್ಯ ಮಾಡುವಂಥದ್ದು ಒಂದು ಸರ್ಕಾರ ಮಾಡ್ತಾಯಿದೆ. ಹಂಗೆ ಅಲ್ಲಿಯೂ ಕೂಡ ಯಾರೋ ಒಂದಿಬ್ಬರನ್ನೀಗ ನಾವಿಷ್ಟೆಲ್ಲ ಮಾತಾಡಿದ ನಂತರ ನಿಮ್ಮ ಮಾಧ್ಯಮಗಳಲ್ಲಿ ಮತ್ತು ನಿಮ್ಮ ಚಾನಲ್ಗಳಲ್ಲಿ ಪತ್ರಿಕೆಯಲ್ಲಿ ಬಂದ ನಂತರ ಒಂದು ಒಬ್ಬರನ್ನ ಯಾರನ್ನೋ ಅಲ್ಲಿ ಭಾಳ ಆದ್ರೆ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಕಾನ್ಸ್ಟೇಬಲ್ಲು ಇಂಥವ್ರನ್ನ ಸಸ್ಪೆಂಡ್ ಮಾಡ್ಬೋದು ಅಷ್ಟೇ. ಸರ್ಕಾರದ ಈ ಆ್ಯಟಿಟ್ಯೂಡ್ನಿಂದ ಆಗ್ತಾಯಿದೆ. ನಾನು ನಿನ್ನೆನೂ ಹೇಳಿದ್ದು ಇಲ್ಲಿ ಘಟನೆ ಬಗ್ಗೆನೂ ಪೊಲೀಸರು ವೈಫಲ್ಯ ಆಗ್ಯದ ಅಂತ ತಿಳ್ಕೊಂಡ್ರೆ ಅವರು ಒಪ್ಕೋತಾರಂತಂದ್ರೆ, ಆಡಳಿತ ಪಕ್ಷದ ಒಬ್ಬ ಪ್ರಮುಖ ಶಾಸಕರು ವಿಧಾನ ಫ್ಲೋರ್ ಆಫ್ the house ಮೇಲೆ ಒಪ್ಕೋತಾರಂತಂದ್ರೆ, ಹಾಗಿದ್ದರೆ ಆ ವಿಫಲತೆಯನ್ನು ಪೊಲೀಸ್ ಇಲಾಖೆ, ಗೃಹ ಮಂತ್ರಾಲಯ ಮತ್ತು ಪೊಲೀಸ್ ಕಮಿಷನರು ಒಪ್ಕೋತಾರೆ. ಒಪ್ಕೊಳ್ಳೋದಿಲ್ಲ ಅಂದರೆ ಯಾರ ಒತ್ತಡದಿಂದಾಗಿ ನೀವು ಅವ್ರನ್ನ ಬಂಧಿಸ್ತಾ ಇಲ್ಲ, ಕ್ರಮ ತೆಗೆದುಕೊಳ್ತಾ ಇಲ್ಲ. ನಾನು ನಿನ್ನೆ ಮಾಧ್ಯಮದವರು ನನ್ನ ಗಮನಕ್ಕೆ ತೊಗೊಂಬಂದಿದ್ದರು. ಆ ಇದರಲ್ಲಿ ಅವರ ತಂಗಿ ವಿಡಿಯೋ ಮಾಡಿಬಿಟ್ಟಿರೋದಿಲ್ಲ, ಅದನ್ನು ನಾನು ನೋಡಿದೆ. ಭಾಳ ಜನ ದುಬೈದಿಂದ ಬಂದು ಬಿಟ್ಟರು ಅವರು ಅದನ್ನು. ಅದರಲ್ಲಿ ಅವ್ರು ಹೇಳಿದ್ದು ಭಾಳ ಜನ ಇನ್ವಾಲ್ವ್ಮೆಂಟ್ ಇದ್ದಾರೆ, ನಮ್ಮ ಅಕ್ಕನ್ನ ಅರೆಸ್ಟ್ ಮಾಡಲಿ, ಎಲ್ಲ ಹೊರಗೆ ಬಿಡ್ತೀವಿ ಅಂತ ಹೇಳ್ಯಾರ. ಅಂದರೆ ಕಾಂಗ್ರೆಸ್ ಪಾರ್ಟಿಯವರು ಹೆದರಿ ಅವ್ರನ್ನ ಅರೆಸ್ಟ್ ಮಾಡಿಸ್ತಾ ಇಲ್ಲ. ಪೊಲೀಸ್ ಕಮಿಷನರ್ ಇದನ್ನು ಸ್ಪಷ್ಟಪಡಿಸ್ಬೇಕು. ಇಲ್ಲ ಅಂದ್ರೆ ಫ್ಲೋರ್ ಆಫ್ the house ಮೇಲೆ ನೀವು ಪೊಲೀಸ್ ಕಮಿಷನರ್ ವಿಫಲ ಆಗ್ಯಾರ ಅಂತ ಹೇಳ್ಯಾರ ಅವರು. This is a very serious allegation by the Congress party and its MLA. It is a very serious allegation. ಇಲ್ಲ ಅಂತಂದರೆ ಹೌದಪ್ಪ ನಾ ಫೇಲ್ ಆಗಿ ನಂತರ ನೀವು ಮಾಧ್ಯಮದ ಮುಂದೆ ಹೇಳ್ರಿ. ನಾ ಮಾಧ್ಯಮದವ್ರಿಗೂ ವಿನಂತಿ ಮಾಡ್ತೇನೆ, ಪೊಲೀಸ್ ಕಮಿಷನರ್ ರಿಯಾಕ್ಷನ್ ಕೇಳ್ರಿ ನೀವು.
ಕಮಿಷನರ್ ಹೇಳಿದೆ ಸರ್, ನಿನ್ನೆ ರಿಯಾಕ್ಟ್ ಮಾಡಿದ್ರೆ ಅದಕ್ಕೂ ಕೂಡ ವೈಫಲ್ಯ ಅಂದ್ರೆ ಆರೋಪಿಯನ್ನ ಬಂಧಿಸುವಲ್ಲಿ ಈ ಕೇಸಿಗೆ ಮಾತ್ರ ನಾನು ವೈಫಲ್ಯ ಅಂತ ಹೇಳಿದ್ದಾರೆ. ಅದನ್ನ ನಾನು ಅಡ್ವೈಸ್ ಅಂತ ತಿಳ್ಕೊತೀವಿ.
ಅಂದ್ರೆ ಅದನ್ನು ಒಪ್ಕೊಂಡಾರ? ಒಪ್ಕೊಂಡಾಗ ಅಲ್ಲ, ಅಡ್ವೈಸ್ ಅಂತ ಹೇಳಿದ್ರೆ ವೈಫಲ್ಯ ಅಂತ ಒಪ್ಕೊಂಡಿದ್ರೆ ಆವಾಗ ಓಕೆ, ನಾವೇನು ಅಧಿಕಾರಿಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಲ್ಲಿ ಕೂತಿಲ್ಲ. ಅವರು ತಮ್ಮ ವೈಫಲ್ಯತೆಯನ್ನು ಒಪ್ಕೊಳ್ತಾರಂತಂದ್ರೆ ಮತ್ತೆ ಇರ್ಬೇಕಾಕೆ ಹಂಗಾರ? ನಮಗೆ ಗೊತ್ತಿರೋ ಮಟ್ಟಿಗೆ ನಾನು ಇನ್ನೂ ಹೇಳೀನಿ, ಈ ಶಶಿಕುಮಾರ್ ಏನಿದ್ದಾರೆ ನನಗೆ ಇಲ್ಲಿವರೆಗಿರೋ ಮಾಹಿತಿ ಪ್ರಕಾರ ಅವರು ಸ್ವಲ್ಪ ಖಡಕ್ ಅಧಿಕಾರಿ ಅಂತ ನಾ ಕೇಳೀನಿ. ಯಾಕಂದ್ರೆ ಅವ್ರು ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋದು ಮೊದಲೇ ಬಾರಿ ಇದು. ಹಿಂದಿನ ಜಿಲ್ಲೆಯಲ್ಲಿ ಅಲ್ಲಿ ಅಲ್ಲೇ ಮಾಡಿದ್ದು. ಮತ್ತು ಅವರನ್ನು ಹೌದು ನಾವು ವಿಫಲ ಆಗಿನಿ ಅವ್ರು ಹೇಳಿದ್ದೆ, ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ಯಾರ, you are failed ಅಂತ. ನೀವು ಅದನ್ನು ಒಪ್ಕೋತೀರಿ ಅಂದ್ರೆ ಅರ್ಥ ಏನು? ಸರ್ಕಾರದ ಮತ್ತು ವಿಶೇಷವಾಗಿ ಆಡಳಿತ ಪಕ್ಷದ ಕೆಲವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಅವ್ರು ಏನು ವಿಡಿಯೋದಲ್ಲಿ ಹೇಳ್ಯಾರ, ಇದು ಅಲ್ಲ ಅಂತ ಆಗ್ಬೇಕಂದ್ರೆ ನಿನ್ನೆ ಒಬ್ಬ ಪಕ್ಷದ ಮುಖಂಡರು ಹೇಳಿದಾರೆ ಅವ್ರು ಇಲ್ಲೇ ಇದ್ದಾರೆ ಅಂಥೇಳಿ. ನಮ್ಮ ಪಕ್ಷದ ಮುಖಂಡರು ಅವ್ರು ಇಲ್ಲೇ ಇದ್ದಾರೆ ಅಂತ ಹೇಳ್ಯಾರ ಅವ್ರು, ನನಗೆ ಗೊತ್ತಿಲ್ಲ, ಅವ್ರು ಹೇಳಿದಾರೆ ಇಲ್ಲೇ ಇದ್ದಾರೆ ಅಂಥೇಳಿ. ಹಂಗಾರೆ ಅರೆಸ್ಟ್ ಯಾಕಾಗ್ತಾ ಇಲ್ಲ?
ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ, ಸರ್ಕಾರ ಉತ್ತರ ಕೊಡಬೇಕಾಗ್ತದೆ, ಪೊಲೀಸ್ ಇಲಾಖೆ ಉತ್ತರ ಕೊಡಬೇಕಾಗ್ತದೆ. ಅಡ್ವೈಸ್ ಅಂತ ತಗೋತೀನಿ ಅಂತ ಹೇಳೋದಲ್ಲ ಇದು. ಫೇಲ್ಯೂರ್ ಅಂತ ಹೇಳಿದ್ದು it is a very serious thing. ಯಾವ ಯಾವ ಒತ್ತಡದ ಆಧಾರದ ಮೇಲೆ ನೀವು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಅನ್ನೋದನ್ನು ಸ್ಪಷ್ಟಪಡಿಸ್ರಿ ಹಂಗಾರ. ಅಡ್ವೈಸ್ ಅಂತ ತಗೊಳ್ತೀವಿ, ಅವ್ರು ಹೇಳಿ 2 ದಿವಸ ಇನ್ನೂ ಅರೆಸ್ಟ್ ಆಗಿಲ್ಲ ಅಂದ್ರೆ ಅರ್ಥ ಏನಂಗಾರ?
ಲುಕೌಟ್ ನೋಟಿಸು ಕೊಟ್ಟಿದ್ದಾರೆ.
ಹಾಂ, ಲುಕೌಟ್ ನೋಡಿ, ಇವು ಲುಕೌಟ್ ನೋಟಿಸ್ ಗಿಟಿಸ್ ಓಡಿ ಅವರು ವಿದೇಶಕ್ಕೆ ಹೋದ್ರೆ ಲುಕೌಟ್ ನೋಟಿಸ್ ಎಲ್ಲರೂ ಅಡಿಕೊಂಡು ಕೂತ್ರೆ ಇಂಟೆಲಿಜೆನ್ಸ್ದ ಎಲ್ಲ ಗೊತ್ತಾಕತ್ತಿದೆ.
ಲುಕೌಟ್ ನೋಟಿಸು.
ಎಂತಿಂಥ ಟೆರರಿಸ್ಟ್ ಆ್ಯಕ್ಟ್ ಇವತ್ತು ನಾನು ನಿಮಗೊಂದು, though it is very uncomparable, ನಾನು ನಿಮಗೊಂದು ಇದು ಹೇಳ್ತೀನಿ. ಇವತ್ತು ಇಡೀ ದೇಶದೊಳಗೆ ಕಳೆದ 10 ವರ್ಷದೊಳಗೆ ಕಂಪೇರಿಟಿವ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟಿಗಳು ಆಲ್ಮೋಸ್ಟ್ 98% ನಿಲ್ಲಾಗ್ಯಾವ, ಅದರ್ ದ್ಯಾನ್ ಬಾರ್ಡರ್ ಪ್ಲೇಸ್. ಅದು ಕಾಶ್ಮೀರದಲ್ಲಿ ಸ್ಟ್ರೇ ಇನ್ಸಿಡೆಂಟ್ಸ್. ಸ್ಟ್ರೇ ಇನ್ಸಿಡೆಂಟ್ ಅಂದರೆ ಡೆಸ್ಪರೇಟ್ ಅಟೆಂಪ್ಟ್. ಟೆರರಿಸ್ಟ್ ಮೊದಲೇನು ಬಾಂಬ್ ಬಿಟ್ಟು ನೂರಾರು ಜನ ಕೊಲ್ತಿದ್ರು, ಬಾಂಬ್ ಒಗಿತಾ ಇದ್ರು, ಅಲ್ಲೇ ಗೋಲಿಬಾರಿ ಮಾಡ್ಕೊಳ್ತಾ ನಿಲ್ತಾಯಿದ್ರು. ಆ ಇನ್ಸಿಡೆಂಟ್ಗಳಂತೂ ನಡೆದೇ ಇಲ್ಲ. ಯಾರೋ ಪಾಪ ವ್ಯಾಪಾರ ಮಾಡೋನು ಹೋಗಿ ಹತ್ಯೆ ಮಾಡಿ ಹೋಗೋದು, ಪ್ರಾಕ್ಟೀಸ್ ಮಾಡ್ತಾರಂತ ಡಾಕ್ಟರ್ನ ಹತ್ಯೆ ಮಾಡಿ ಹೋಗೋದು, ನರ್ಸನ್ನ ಹತ್ಯೆ ಮಾಡೋದು, ಇವು ನಡೆದಿತ್ತು. ಇವು ನಾಲ್ಕಾರು ಇನ್ಸಿಡೆಂಟ್ ಬಿಟ್ಟರೆ ಇಡೀ ದೇಶದ ಕಾಂಗ್ರೆಸ್ ಪಾರ್ಟಿ ಇಲ್ಲಿಯ ಲೂಸ್ನೆಸ್ನಿಂದಾಗಿ ಕರ್ನಾಟಕದಲ್ಲಿ ಒಂದು ರಾಮೇಶ್ವರಂ ಕೆಫೆ ಘಟನೆ ನಡೆದದ್ದು ಬಿಟ್ಟರೆ ಇಡೀ ದೇಶದಲ್ಲಿ ಆಲ್ಮೋಸ್ಟ್ ಟೆರರಿಸ್ಟ್ ಆ್ಯಕ್ಟಿವಿಟಿಗಳು ನಿಲ್ಲಾಗಿದ್ದಾವೆ. ಯಾಕೆ? Intelligence output of India is today quite strong. ಅವಳು ಎಲ್ಲಿದ್ದಾಳಂತ ಗೊತ್ತಾಗೋದಿಲ್ಲ ನಿಮ್ಗೆ. ಏನು ಮಾತಾಡ್ತಾ ಇದ್ದೀರಿ ನೀವು? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊಂಟ್ರಿ ನೀವು ಸರ್ಕಾರದವರು? ಮತ್ತು ಪೊಲೀಸ್ ಕಮಿಷನರ್ಗೂ ನಾ ಹೇಳ್ತೀನಿ, ಈಗ ಅವ್ರು ಅಡ್ವೈಸ್ ಅಂತ ಹೇಳ್ಯಾರ, ನಾ ನಿಮಗೆ ಅಡ್ವೈಸ್ ಕೊಡ್ತೀನಿ ಪೊಲೀಸ್ ಕಮಿಷನರ್, ನಿಮ್ಮ ವೃತ್ತಿಯಲ್ಲಿ ಇದೊಂದು ಬ್ಲ್ಯಾಕ್ ಸ್ಪಾಟ್ ಆಗ್ತದೆ ನೀವು ಸ್ಪಷ್ಟಪಡಿಸಲಿಲ್ಲ ಅಂದ್ರೆ. It will be black spot on the floor of assembly. ಮೂರನೇ ಸರ್ತಿ ಆಯ್ಕೆ ಆದಂಥ ಕ್ಯಾಬಿನೆಟ್ ದರ್ಜೆಯ ಒಂದು ರ್ಯಾಂಕ್ ಹೊಂದಿರೋದಂಥ ಒಬ್ಬ MLA ನೀವು ಫೇಲ್ ಅಂತ ಹೇಳ್ತಾರೆ,
ಸರ್, ಸದನದಲ್ಲಿ ರೆಕಾರ್ಡ್ ಆಗಿದೆ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾರೆ ಕಮಿಷನರ್.
ಅದು ರಿಯಾಕ್ಟ್ ಮಾಡಿ ಅಡ್ವೈಸ್ ಅಂತ ಹೇಳ್ತಾರೆ. What is this? So he has to clarify, otherwise he has to arrest. There are only two options. 24 ತಾಸಿನಾಗ arrest ಮಾಡಬೇಕು, ಇಲ್ಲ ಅಂತಂದ್ರೆ ಇಲ್ಲ ನನಗೆ ಸರ್ಕಾರದಿಂದ ಅಥವಾ ಇಂಥವ್ರಿಂದ ಅಥವಾ ಏನೋ ಒಟ್ಟೇನೋ ಒಂದು ನನಗೆ ಒತ್ತಡ ಅದ ಅಂತಂದ್ರೆ ಅವ್ರು ಒಪ್ಕೊಳ್ಳಿಲ್ಲ ಅಂದ್ರೆ ಅವ್ರು ಆಗ್ಯದಂತ ನಾವು ಭಾವಿಸ್ತೀವಿ. ಮತ್ತು ಅದರಿಂದ ಅವರಿಗೆ ನಾನು ರಿಪೀಟೆಡ್ಲಿ ಸ್ಪಷ್ಟಪಡಿಸ್ತೇನೆ, ನಂದು ಪರ್ಸ್ನಲಿ ಕಮಿಷನರ್ ಮೇಲೆ ನಂದು ಎಲಿಗೇಷನ್ ಇಲ್ಲ. But what he has said is he has to react properly for that. Advice ಅಂತ ತೊಗೋತೀನಿ ಅಂದ್ರೆ ಅರ್ಥ ಏನು? ಫೇಲ್ಯೂರ್ ಅಂತ ಹೇಳಿದ್ದು ಅಡ್ವೈಸಾ ನಿಮ್ದು? ಅಡ್ವೈಸ್ ಹೇಳಿಲ್ಲ ನಿಮ್ಗೆ ಅವ್ರು, ನೀವು ಫೇಲ್ ಅಂತ ಹೇಳ್ಯಾರ. And Congress party and government is squarely, I held them squarely responsible for this. It is utter nonsense thing. 8 ton ಅಕ್ಕಿ ತೊಗೊಂಡು ಹೋಗ್ತಾರೆ, ಅವಳು ವಿಡಿಯೋ ಮಾಡಿ ಹಾಕ್ತಾಳೆ, ಭಾಳ ಜನ ಇದ್ದಾರೆ ಅಂಥೇಳಿ. ಅದಾದ ನಂತರ ನಾವು ಇದನ್ನು ಅಡ್ವೈಸ್ ಅಂತ ಏನು ಅರ್ಥ ಹಂಗಾರೆ?
ಇನ್ನು ಸರಿಗೆ.